ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ನೋಡಿದ್ವಿ, ವಿರಾಟ್ ರಾಜ ಹೇಳ್ತಾನೆ, ನೀವು ಮಾಡಿದ ಉಪಕಾರ ಎಂದಿಗೂ ಮರೆಯೋದಿಲ್ಲ. ಇಂದಿನಿಂದ ವಿರಾಟ ರಾಜ ನಿಮ್ಮದೇ ಆಗಿದೆ. ನೀವು ಪಂಚ ಪಾಂಡವರೇ ಇದರ ಅಧಿಪತಿಗಳು, ನಿಮಗೆ ರಾಜ್ಯವನ್ನು ಒಪ್ಪಿಸಿದ್ದೇನೆ ಅಂತ ಹೇಳ್ತಾನೆ. ಊರಿನ ಜನರೆಲ್ಲ ಇಷ್ಟು ದಿವಸ ಇಲ್ಲಿದ್ದವರು ಪಾಂಡವರು ಎಂದು ತಿಳಿದು ಬಹಳ ಆಶ್ಚರ್ಯಪಡ್ತಾರೆ. ಭೀಮಸೇನನೇ ಕೀಚಕನನ್ನು ಸಹ ಸೀಳಿದವ, ಕೀಚಕನನ್ನು ಸಹ ಸಂಹರಿಸಿದವ ಎಂದು ಕೇಳಿ ಪಾಂಡವರ ಬಗ್ಗೆ ಅವರಿಗೆ ಆದರ ಬೆಳೆಯುತ್ತೆ. ಇಷ್ಟು ದಿನ ತಮ್ಮ ಅಂತಃಪುರದಲ್ಲಿ ಇದ್ದು ತನಗೆ ತನ್ನ ಸಖಿಯರಿಗೆ ನೃತ್ಯವನ್ನು ಸಂಗೀತವನ್ನು ಕಲಿಸಿದ ವ್ಯಕ್ತಿ ನಪುಂಸಕ ಬೃಹನ್ನಳೆ ಅಲ್ಲ, ಹೊರತು ಮೂರು ಲೋಕದ ಗಂಡನಾದ ಅಜಾನುಬಾಹುವಾದ ಅರ್ಜುನನು ಎಂದು ತಿಳಿದು ವಿರಾಟರಾಜನ ಮಗಳಾದ ಉತ್ತರಾದೇವಿಯು ಆಶ್ಚರ್ಯಚಕಿತಳಾಗ್ತಾಳೆ. ಅಷ್ಟೇ ಅಲ್ಲದೆ ನಾಚಿ ನೀರಾಗ್ತಾಳೆ. ಏಕೆಂದರೆ ಎಷ್ಟೋ ಸಲ ನರ್ತನ ಮಾಡುವಾಗ ತಾನು ಹಠವನ್ನೂ ಮಾಡಿದ್ದಳು, ಸಿಟ್ಟಾಗಿ ಕುಳಿತಿದ್ದಳು, ರಾಜಕುಮಾರಿಯಾಗಿ ಅಹಂಕಾರವನ್ನೂ ತೋರಿಸಿದ್ದಳು, ಎಷ್ಟೋ ಸಲ ಸಿಡಿಮಿಡಿಗೊಂಡಿದ್ದಳು. ಅವೆಲ್ಲ ವಿಚಾರ ಮಾಡಿ ಮನಸ್ಸಿನಲ್ಲಿ ಆಕೆಗೆ ಭಯವೂ ಆಗುತ್ತೆ. ಎಷ್ಟೋ ಸಲ ತಾನೊಬ್ಬಳೇ ಇದ್ದರೂ ಯಾವುದೇ ರೀತಿಯಿಂದ ತಾನು ಗಂಡಸು ಎಂದು ಅವಳ ಜೊತೆಯಲ್ಲಿ ಅವ್ಯವಹಾರ ಮಾಡಿರಲಿಲ್ಲ. ವಿರಾಟರಾಜನು ಅರ್ಜುನನು ಒಬ್ಬನೇ ಉತ್ತರ ಗೋಗ್ರಹಣದಲ್ಲಿ ತನ್ನ ಮಗನನ್ನು ರಕ್ಷಿಸಿ ತಮಗೆ ವಿಜಯವನ್ನು ಸಂಪಾದಿಸಿ ಉಪಕಾರ ಮಾಡಿದ್ದಕ್ಕೆ ಏನಾದರೂ ಉಪಹಾರ ಕೊಡಬೇಕು ಎಂದು ವಿಚಾರ ಮಾಡಿ ಇಷ್ಟು ದಿವಸ ಉತ್ತರೆಗೆ ಸಂಗೀತಾದಿಗಳನ್ನು ಕಲಿಸಿದ್ದಕ್ಕಾಗಿ ಉತ್ತರಾದೇವಿಯನ್ನೇ ಅರ್ಜುನನಿಗೆ ಸಮರ್ಪಿಸುತ್ತೇನೆ, ಅವಳನ್ನು ಮದುವೆಯಾಗಿ ಅನುಗ್ರಹಿಸು ಅಂತ ಹೇಳ್ತಾನೆ. ಆಗ ಅರ್ಜುನನು ಹೇಳ್ತಾನೆ, ಇಷ್ಟು ದಿನ ಅವಳು ನನ್ನ ಶಿಷ್ಯಳಾಗಿದ್ದಳು. ಗುರು ಶಿಷ್ಯರ ಸಂಬಂಧ ತಂದೆ ಮಕ್ಕಳಂತೆ ಇರುತ್ತದೆ. ಆದ್ದರಿಂದ ಉತ್ತರ ಕುಮಾರಿಯನ್ನು ನನಗಾಗಿ ಅಲ್ಲ, ನನ್ನ ಮಗನಾದ ಅಭಿಮನ್ಯುವಿಗಾಗಿ ನಾನು ಸ್ವೀಕರಿಸ್ತೇನೆ ಅಂತ ಹೇಳ್ತಾನೆ.
ಆಗ ವಿರಾಟರಾಜನು ಹಾಗೆಯೇ ಆಗಲಿ, ಶುಭಸ್ಯ ಶೀಘ್ರಂ ಎಂದು ಬೇಗನೆ ಮುಹೂರ್ತವನ್ನು ನಿರ್ಣಯ ಮಾಡೋಣ, ಅಭಿಮನ್ಯುವನ್ನು ಕರೆದುಕೊಂಡು ಬರಬೇಕು ಎಂದು ದ್ವಾರಕೆಗೆ ಸೂಚನೆ ಹೋಗುತ್ತೆ. ಇಲ್ಲಿ ಒಂದು ಪ್ರಶ್ನೆ. ವಿರಾಟರಾಜನು ಕೇವಲ ಅರ್ಜುನನಿಗೆ ಉಡುಗೊರೆ ರೂಪವಾಗಿ ಉತ್ತರೆಯನ್ನು ಕೊಟ್ಟನು. ಉಳಿದ ಪಾಂಡವರ ಬಗ್ಗೆ ಅವನು ಏನೂ ಉಡುಗೊರೆ ಕೊಡಲಿಲ್ಲ. ಹಾಗಾದರೆ ಅಜ್ಞಾತವಾಸದಲ್ಲಿ ಮಾಡಿದ ಭಗವತ್ ಸೇವೆಯ ಪುಣ್ಯವು ಅರ್ಜುನನಿಗೆ ಹೆಚ್ಚು ಬಂದಿತೆ ಎಂಬ ಪ್ರಶ್ನೆಗೆ ಶ್ರೀಮದಾಚಾರ್ಯರು ಕೊಡುವ ಉತ್ತರ ಇಲ್ಲ, ಅರ್ಜುನನಿಗಿಂತ ಭೀಮನ ಪುಣ್ಯವೇ ಹೆಚ್ಚು ಅಂತ ಹೇಳ್ತಾರೆ. ಏಕೆಂದರೆ ಉತ್ತರದ ಕಡೆಯಲ್ಲಿರುವ ಗೋವುಗಳ ಸಂಖ್ಯೆ 60 ಲಕ್ಷ, ದಕ್ಷಿಣ ಕಡೆಯಲ್ಲಿರುವ ಗೋವುಗಳ ಸಂಖ್ಯೆ 1 ಕೋಟಿ. ಹೀಗಾಗಿ ಭೀಮನು ರಕ್ಷಿಸಿದ ಗೋವುಗಳ ಸಂಖ್ಯೆ ಅತಿ ಹೆಚ್ಚು. ಈ ಒಂದು ವರ್ಷದಲ್ಲಿ ಅರ್ಜುನ ರಾಜ್ಯದ ದೃಷ್ಟಿಯಿಂದ ಸಹಾಯ ಮಾಡಿದ್ದು ಉತ್ತರ ಕುಮಾರನ ರಕ್ಷಣೆ ಮತ್ತು 60 ಲಕ್ಷ ಗೋವುಗಳ ರಕ್ಷಣೆ. ಆದರೆ ಭೀಮ ಮಾಡಿದ ಕೆಲಸ ವಿರಾಟರಾಜನ ಎಲ್ಲ ಮಲ್ಲರನ್ನು ಸೋಲಿಸಿ ಜೀಮೂತ ಎಂಬ ಮಲ್ಲನು ವಿರಾಟ ರಾಜನಿಂದ ಜಯಪತ್ರ ಬಯಸಿದಾಗ ಭೀಮನು ಅವನಿಗೆ ಚಾಲೆಂಜ್ ಕೊಟ್ಟು ಅವನನ್ನು ಸೋಲಿಸಿ ಕೊಂದು ವಿರಾಟ ರಾಜನ ಮಾನವನ್ನು ಉಳಿಸಿದ. ಕೀಚಕನನ್ನು ಸಂಹರಿಸಿ ವಿರಾಟ ರಾಜನನ್ನು ಸ್ವತಂತ್ರನಾಗಿ ಮಾಡಿದ. ದಕ್ಷಿಣ ಗೋಗ್ರಹಣ ಸಮಯದಲ್ಲಿ ವಿರಾಟ ರಾಜನನ್ನು ಸುಶರ್ಮನ ಬಂಧನದಿಂದ ಮುಕ್ತ ಮಾಡಿ ರಾಜನ ರಕ್ಷಣೆಯನ್ನು ಮಾಡಿದ. ಹೀಗಾಗಿ ಅಜ್ಞಾತವಾಸದಲ್ಲಿ ಭೀಮನು ಮಾಡಿದ ಹರಿಯ ಪ್ರೀತಿಯ ಕಾರ್ಯಗಳಿಂದ ಭೀಮಸೇನನೇ ಹೆಚ್ಚು ಭಗವತ್ ಸೇವೆ ಮಾಡಿದ್ದರಿಂದಾಗಿ ಅರ್ಜುನನಿಗಿಂತ ಭೀಮನೇ ಶ್ರೇಷ್ಠನೆನಿಸಿಕೊಂಡ. ಈ ಕಡೆಗೆ ವಿರಾಟ ರಾಜನಿಂದ ಆಮಂತ್ರಿತನಾದ ಶ್ರೀಕೃಷ್ಣನು ಸುಭದ್ರ, ಅಭಿಮನ್ಯು ಹಾಗೂ ತನ್ನ ಎಲ್ಲ ಪ್ರಮುಖ ಪತ್ನಿಯರನ್ನು ಕರೆದುಕೊಂಡು ವಿರಾಟ ನಗರಕ್ಕೆ ಬರ್ತಾನೆ. ಅಭಿಮನ್ಯುವಿನ ಮದುವೆ ಕೃಷ್ಣನ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಎಲ್ಲರೂ ಸಂತೋಷ ಪಡ್ತಾರೆ. ದ್ರೌಪದಿಯ ತಂದೆಯೂ ಆದ ದ್ರುಪದನು ತನ್ನ ಎಲ್ಲ ಪಾಂಚಾಲರನ್ನು ಕರೆದುಕೊಂಡು ಮದುವೆಗೆ ಬಂದಿದ್ದ.
ಯಾದವರು, ಪಾಂಡವರು, ಮಾತ್ಸ್ಯರು ಎಂದರೆ ವಿರಾಟ್ ನಗರದವರು, ಇವರೆಲ್ಲ ಸೇರಿ ವಿಜೃಂಭಣೆಯಿಂದ ಆದ ಆ ಮದುವೆಯಲ್ಲಿ ಭಾಗಗೊಂಡು ಎಲ್ಲರೂ ಪರಸ್ಪರ ಸಂತೋಷಪಡ್ತಾರೆ. ಈ ಕಡೆಯಲ್ಲಿ ಅರ್ಜುನನ ಬಾಣದಿಂದ ಸೋತು ಅಪಮಾನಿತರಾಗಿ ಹೋದ ಕೌರವರು ಈ ಅಪಮಾನದ ಸೇಡನ್ನು ಹೇಗೆ ತೀರಿಸಿಕೊಳ್ಳುವುದು ಎಂದು ವಿಚಾರ ಮಾಡುತ್ತಾ ಕೊನೆಗೆ ಅಜ್ಞಾತವಾಸ ಮುಗಿಯುವ ಮೊದಲೇ ಅರ್ಜುನನ್ನು ಗುರುತು ಹಿಡಿದಿದ್ದೇವೆ, ಹಾಗೆ ಕಂಡಿದ್ದೇವೆ. ಆದ್ದರಿಂದ ಪಾಂಡವರು ಮತ್ತೆ ಪುನಃ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಕ್ಕೆ ತಿರುಗಿ ಹೋಗಲಿ ಎಂದು ಆಗ್ರಹ ಮಾಡ್ತಾರೆ. ಭೀಷ್ಮಾಚಾರ್ಯರು ಕಾಲಗಣನಾ ಶಾಸ್ತ್ರದ ಪ್ರಕಾರ ನಿಯಮಾನುಸಾರ ಪಾಂಡವರ ಅಜ್ಞಾತವಾಸ ಮುಗಿಸಿದ ಮೇಲೆಯೇ ಅರ್ಜುನನ ಭೇಟಿಯಾಗಿದೆ. ಆದ್ದರಿಂದಾಗಿ ಪಾಂಡವರು ವನವಾಸಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಅವರ ರಾಜ್ಯವನ್ನು ಅವರಿಗೆ ತಿರುಗಿ ಕೊಡಬೇಕು ಎಂದು ವಾದ ಮಾಡ್ತಾರೆ. ಹಾಗಾದರೆ ಇವರಿಬ್ಬರಲ್ಲಿ ಯಾರು ಸರಿ ಎಂಬ ಪ್ರಶ್ನೆ ಬಂದಾಗ ಆಚಾರ್ಯರು, ಶ್ರೀಮದಾಚಾರ್ಯರು ಉತ್ತರಿಸ್ತಾರೆ, ಕಾಲಗಣನೆಯನ್ನು ಮಾಡುವ ಕ್ರಮಗಳು ಅನೇಕ ವಿಧ. ಸೌರವತ್ಸರ, ಚಾಂದ್ರವತ್ಸರ, ವತ್ಸರ ಮತ್ತು ಬೃಹಸ್ಪತಿ ವತ್ಸರ. ಯಾವ ದೇಶದಲ್ಲಿ ಯಾವ ಕಾಲಗಣನೆ ಇದೆಯೋ ಆ ಪ್ರಕಾರ ವರ್ಷದ ಗಣನೆಯನ್ನು ಮಾಡಬೇಕು. ಚಾಂದ್ರಮಾನದ ಪ್ರಕಾರ ಒಂದು ವರ್ಷದಲ್ಲಿ 360 ದಿನಗಳು, ಸೌರಮಾನದ ಪ್ರಕಾರ ಒಂದು ವರ್ಷದಲ್ಲಿ 365 ದಿನಗಳು. ಅರ್ಜುನನು ಕೌರವರಿಗೆ ಕಂಡದ್ದು 362ನೇ ದಿನ. ಚಾಂದ್ರಮಾನದ ಪ್ರಕಾರ ಅಜ್ಞಾತವಾಸ ಮುಗಿದು 2 ದಿನಗಳಾಗಿದ್ದವು. ಸೌರಮಾನದ ಪ್ರಕಾರ ಇನ್ನೂ 3 ದಿನ ಬಾಕಿ ಇತ್ತು. ಕೌರವರು ಸೌರಮಾನ ಹಿಡಿಯಬೇಕೆಂದು ಪಟ್ಟು ಹಿಡಿತಾರೆ. ಪಾಂಡವರು ಚಾಂದ್ರಮಾನದ ಪ್ರಕಾರ ನಮ್ಮ ಅಜ್ಞಾತವಾಸ ಮುಗಿತಿದೆ ಅಂತ ಹೇಳ್ತಾರೆ. ಇವರಿಬ್ಬರಲ್ಲಿ ಯಾರು ಸರಿ ಎಂದು ವಿಚಾರ ಮಾಡಿದರೆ ಪಾಂಡವರ ವಿಚಾರವೇ ಸರಿ. ಏಕೆಂದರೆ ದಿನಕ್ಕೆ ಅಧಿಪತಿಯಾದ ಸೂರ್ಯ ದಿನಗಣನೆ ಮಾಡುವಾಗ ಸೌರಮಾನವನ್ನು ಇಟ್ಟುಕೊಳ್ಬೇಕು. ಆದರೆ ಪಕ್ಷ ಅಥವಾ ಮಾಸ ವರ್ಷಗಳಿಗೆ ಚಂದ್ರನು ಅಧಿಪತಿ. ಪಾಂಡವರ ವನವಾಸದ ಗಣನೆ ವರ್ಷ ಹಾಗೂ ಮಾಸದ ಪ್ರಕಾರ ಇರುವುದರಿಂದ ಚಾಂದ್ರಮಾನವನ್ನೇ ತೆಗೆದುಕೊಳ್ಳಬೇಕು. ಆ ಪ್ರಕಾರ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ 2 ದಿನಗಳ ನಂತರ ಕೌರವರ ಎದುರಿನಲ್ಲಿ ಅರ್ಜುನನು ಪ್ರತ್ಯಕ್ಷನಾಗಿದ್ದಾನೆ. ಆದ್ದರಿಂದ ಅವರ ಅಜ್ಞಾತವಾಸವು ಮುಗಿದಿದೆ. ನಮಗೆ ರಾಜ್ಯ ಬೇಕು ಎಂದು ವಿರಾಟನ ಗುಪ್ತಚರನಿಂದ ಈ ಸುದ್ದಿಯನ್ನು ಹಸ್ತಿನಾವತಿಗೆ ಕಳಿಸ್ತಾರೆ. ಆದರೆ ದುಷ್ಟ ದುರ್ಯೋಧನಾದಿಗಳು ಪಾಂಡವರಿಗೆ ನೀವು ಪುನಃ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕೆಂದು ತಿಳಿಸ್ತಾರೆ. ಆಗ ಪಾಂಡವರು ದ್ರುಪದರಾಜನ ಸೈನ್ಯ ಸಮೇತವಾಗಿ ಉಪಪ್ಲಾವ್ಯ ನಗರದಲ್ಲಿ ಬಂದು ಬೀಡ್ಬಿಡ್ತಾರೆ. ಆಗ ದ್ರುಪದರಾಜನು ತನ್ನ ಚಾಣಾಕ್ಷ ಪುರೋಹಿತರನ್ನು ಧೃತರಾಷ್ಟ್ರನ ಹತ್ತಿರ ಕಳಿಸಿಕೊಡ್ತಾರೆ. ನ್ಯಾಯವಾದ ರೀತಿಯಲ್ಲಿ ಪಾಂಡವರು ತಮ್ಮ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿದ್ದಾರೆ. ಆದ್ದರಿಂದ ನೀವು ಅವರ ರಾಜ್ಯವನ್ನು ಕೊಡಬೇಕು. ಪಾಂಡವರು ಅತಿ ಬಲಿಷ್ಠರು. ನ್ಯಾಯವಾಗಿ ಅವರಿಗೆ ರಾಜ್ಯ ಕೊಡದಿದ್ದರೆ ಅವರು ಬಲದಿಂದ ನಿಮ್ಮ ರಾಜ್ಯವನ್ನು ತೆಗೆದುಕೊಳ್ಳುವರು, ತಮ್ಮ ರಾಜ್ಯವನ್ನು ತೆಗೆದುಕೊಳ್ತಾರೆ. ಧರ್ಮರಾಜನ ಹತ್ತಿರ ಮಹಾವೀರರಾದವರ ತಮ್ಮಂದಿರು ಇದ್ದಾರೆ. ಅವರಿಗೆ ಶ್ರೀಕೃಷ್ಣನೆಂಬ ನಾಯಕನು ಮಾರ್ಗದರ್ಶಕನಾಗಿದ್ದಾನೆ. ಭೀಮನ ಬಲ ಅಸದೃಶವಾಗಿದೆ. ಅವನು ಒಬ್ಬನೇ ಬಕ, ಹಿಡಂಬ, ಕಿರ್ಮಿರ ಇತ್ಯಾದಿ ಮಹಾ ಅಸುರರನ್ನು ಒಬ್ಬನೇ ಸಂಹಾರ ಮಾಡಿದ್ದಾನೆ. ಜರಾಸಂಧನನ್ನು ಅವನೊಬ್ಬನೇ ಸಂಹರಿಸಿದ್ದಾನೆ. ವನವಾಸದಲ್ಲಿ ಎಲ್ಲ ತೀರ್ಥಸ್ಥಳಗಳಿಗೆ ವಿಘ್ನ ಮಾಡುವ 3 ಕೋಟಿ ಅಸುರರನ್ನು ಹಾಗೂ ರಾಕ್ಷಸರನ್ನು ಭೀಮನೊಬ್ಬನೇ ಸಂಹರಿಸಿದ್ದಾನೆ. ಆದ್ದರಿಂದಲೇ ಪಾಂಡವರು ಹಾಗೂ ಅನೇಕ ಬ್ರಾಹ್ಮಣರು ತೀರ್ಥಯಾತ್ರೆ ಮಾಡಲು ಅನುಕೂಲವಾಗಿದೆ. ಪಾಂಡವರು ವನದಲ್ಲಿದ್ದಾಗ ಜಟಾಸುರ ಎಂಬ ಹೆಸರಿನ ಒಬ್ಬ ಮಹಾಬಲಿಷ್ಠ ಅಸುರನು ಬ್ರಾಹ್ಮಣರ ವೇಷನ ಹಾಕಿಕೊಂಡು ಬಂದು ಪಾಂಡವರಲ್ಲಿರುವ ಅನೇಕ ಬ್ರಾಹ್ಮಣರ ಗುಂಪಿನಲ್ಲಿ ಸೇರಿಕೊಂಡನು. ಭೀಮಸೇನನು ಆ ರಾಕ್ಷಸನನ್ನು ಗುರುತಿಸ್ತಾನೆ. ಆದರೆ ಆಗಲೇ ಶಿಕ್ಷಿಸಲಿಲ್ಲ. ಏಕೆಂದರೆ ಬ್ರಾಹ್ಮಣ ವೇಷದಲ್ಲಿರುವುದರಿಂದ ಬ್ರಾಹ್ಮಣರಿಗೆ ಮರ್ಯಾದೆ ಕೊಡಲು ಅವನು ಆ ರಾಕ್ಷಸನನ್ನು ಶಿಕ್ಷಿಸಿ.
ಒಂದು ಸಲ ಭೀಮಸೇನನು ಬೇಟೆಗೆ ಹೋದಾಗ ಜಟಾಸುರನು ತನ್ನ ಅಕರಾಳ ವಿಕರಾಳ ರೂಪದಿಂದ ವ್ಯಕ್ತನಾಗಿ ಯುಧಿಷ್ಠಿರನನ್ನು ದ್ರೌಪದಿಯನ್ನು ಅಪಹರಿಸಿಕೊಂಡು ಓಡೋಗ್ತಾನೆ. ಈ ವಿಷಯ ತಿಳಿದ ಭೀಮಸೇನನು ಅವನನ್ನು ಬೆನ್ನಟ್ಟುತ್ತಾನೆ. ತನ್ನ ಸಮೀಪ ಬಂದ ಭೀಮನನ್ನು ನೋಡಿ ದ್ರೌಪದಿಯನ್ನು ಯುಧಿಷ್ಠಿರನನ್ನು ನೆಲದ ಮೇಲೆ ಬಿಟ್ಟು ಜಟಾಸುರನು ಭೀಮಸೇನನನ್ನು ಯುದ್ಧಕ್ಕೆ ಕರೀತಾನೆ. ಇಬ್ಬರಲ್ಲಿಯೂ ಘನಘೋರ ಯುದ್ಧವಾಗುತ್ತೆ. ಕೊನೆಗೆ ಭೀಮಸೇನನು ಒಬ್ಬನೇ ಅವನನ್ನು ಕೊಂದು ಹಾಕ್ತಾನೆ. ಅರ್ಜುನನು ನಿವಾತ ಕವಚರನ್ನು ಒಬ್ಬನೇ ಸಂಹರಿಸಿದ ವಿಚಾರ ನಿಮಗೆ ಗೊತ್ತಿದೆ. ಇನ್ನು ಅವರಿಗೆ ಸಹಾಯವನಾದ ಶ್ರೀಕೃಷ್ಣನ ಮಹಿಮೆ ನಿಮಗೆ ಗೊತ್ತಿದೆ. ರಮಾಬ್ರಹ್ಮಾದಿಗಳು ಅವನ ಸೇವಕರು. ಇಂತಹ ಪಾಂಡವ ಶ್ರೀಕೃಷ್ಣನ ವಿರೋಧವನ್ನು ಕಟ್ಟಿಕೊಂಡರೆ ನಿನ್ನ ವಿನಾಶ ನಿಶ್ಚಿತ. ಆದ್ದರಿಂದ ಪಾಂಡವರ ರಾಜ್ಯವನ್ನು ಸಂಪತ್ತಿಯನ್ನು ತಿರುಗಿ ಕೊಟ್ಟು ಬಿಡು ಎಂದು ದ್ರುಪದನ ಪುರೋಹಿತನು ಧೃತರಾಷ್ಟ್ರನಿಗೆ ಹೇಳ್ತಾನೆ. ಮಕ್ಕಳ ಮೋಹದಲ್ಲಿ ಆಕಂಠವಾಗಿ ಮುಳುಗಿರುವಂತಹ ಧೃತರಾಷ್ಟ್ರನು ಒಮ್ಮೆಲೆ ಒಪ್ಪೋದಿಲ್ಲ. ಇಬ್ಬರಲ್ಲಿ ಯುದ್ಧವಾಗುವ ಲಕ್ಷಣವು ಕಂಡುಬರುತ್ತವೆ. ಹೀಗಾಗಿ ಅವರು ತಮ್ಮ ಸಹಾಯಕ ರಾಜರನ್ನು ತಮ್ಮ ಕಡೆಗೆ ಮಾಡಿಕೊಳ್ಳಲು ಹಾಗೂ ಸೈನ್ಯ ಸಂಗ್ರಹವನ್ನು ಮಾಡಿಕೊಳ್ಳಲು ಪ್ರಾರಂಭಿಸ್ತಾರೆ. ಶ್ರೀಕೃಷ್ಣನನ್ನು ತನ್ನ ಪಕ್ಷಕ್ಕೆ ಮಾಡಿಕೊಳ್ಳಲು ದುರ್ಯೋಧನನು ದ್ವಾರಕೆಗೆ ಬರ್ತಾನೆ. ಅದೇ ವೇಳೆಯಲ್ಲಿ ಅರ್ಜುನನು ಸಹ ಶ್ರೀಕೃಷ್ಣನ ಹತ್ತಿರ ಬರ್ತಾನೆ ಅವನು. ಅವರಿಬ್ಬರು ಬರುತ್ತಿರುವುದನ್ನು ಕಂಡು ಸರ್ವಜ್ಞನಾದಂತಹ ಶ್ರೀಕೃಷ್ಣನು ಮಲಗಿದವರಂತೆ ನಟನೆ ಮಾಡ್ತಾನೆ. ಅರ್ಜುನನಿಗಿಂತ ಮೊದಲು ಬಂದ ದುರ್ಯೋಧನನು ಶ್ರೀಕೃಷ್ಣನ ತಲೆಯ ಹತ್ತಿರುವ ಸಿಂಹಾಸನದ ಮೇಲೆ ಹೋಗಿ ಕುಳಿತುಕೊಳ್ತಾನೆ. ಆನಂತರ ಬಂದ ಅರ್ಜುನನು ಶ್ರೀಕೃಷ್ಣನ ಶಯ್ಯಾಗ್ರಹವನ್ನು ಪ್ರವೇಶ ಮಾಡಿ ಅವನ ಕಾಲಿನ ಹತ್ತಿರ ಕುಳಿತುಕೊಂಡು ಅವನ ಕಾಲುಗಳನ್ನು ಒತ್ತಲಾರಂಭಿಸ್ತಾನೆ. ಆಗ ಶ್ರೀಕೃಷ್ಣನು ಎದ್ದವರಂತೆ ನಟನೆ ಮಾಡಿ ದುರ್ಯೋಧನ ಬಂದಿದ್ದು ಗೊತ್ತಿದ್ದರೂ ಕಾಲಿನ ಹತ್ತಿರವಿರುವ ಅರ್ಜುನನಿಗೆ, ಅರ್ಜುನ ಬಾರಪ್ಪ, ನಿನಗೆ ಸ್ವಾಗತ ಅಂತಾನೆ. ಆಗ ದುರ್ಯೋಧನ ಅಹಂಕಾರದಿಂದ ನಾನು ಅರ್ಜುನಗಿಂತ ಮೊದಲು ಬಂದಿದ್ದೇನೆ ಎಂದಾಗ ಶ್ರೀಕೃಷ್ಣನು ಅವನಿಗೂ ಸ್ವಾಗತ ಮಾಡ್ತಾನೆ. ಆಗ ದುರ್ಯೋಧನನು, ಯುದ್ಧಕ್ಕೆ ಸಹಾಯ ಬೇಡಲು ನಾವಿಬ್ಬರೂ ಬಂದಿದ್ದೇವೆ, ನಾನು ಅರ್ಜುನನಿಗಿಂತ ಮೊದಲು ಬಂದದ್ದರಿಂದ ನನಗೆ ನೀನು ಸಹಾಯ ಮಾಡಲೇಬೇಕು ಎಂದನು. ಆಗ ಶ್ರೀಕೃಷ್ಣ ಹೇಳ್ತಾನೆ, ನೀನು ಮೊದಲು ಬಂದದ್ದು ನಿಜ, ಆದರೆ ಎದ್ದಾಕ್ಷಣ ಮೊದಲು ನೋಡಿದ್ದು ಅರ್ಜುನನನ್ನು. ಹೀಗಾಗಿ ನಾನು ಇಬ್ಬರಿಗೂ ಸಹಾಯ ಮಾಡುತ್ತೇನೆ. ಈ ದ್ವಾರಕೆಯ ರಾಜ್ಯ ಯಾದವ, ವೃಷ್ಣಿ, ಅಂಧಕ ಮೊದಲಾದ ಅನೇಕರು ಸೇರಿ ಮಾಡಿದ ಪ್ರಜಾರಾಜ್ಯ. ಅದರ ಮೇಲೆ ನನ್ನ ಅಧಿಕಾರವಿಲ್ಲ. ಯಾದವರು ಸ್ವತಂತ್ರರು, ತಮ್ಮ ಇಚ್ಛೆ ಇದ್ದ ಪಕ್ಷಕ್ಕೆ ಹೋಗುವ ವಿಚಾರ ಅವರು ಮಾಡಲಿ. ಈಗ ನನಗೆ ನನ್ನ ಹತ್ತಿರ ನನ್ನದಾದ ದೇಹ ಹಾಗೂ ವಿವಾಹ ಪೂರ್ವದಲ್ಲಿ ನನಗೆ ಹುಟ್ಟಿದ 10 ಲಕ್ಷ ಮಕ್ಕಳಿದ್ದಾರೆ. ನಾನು ಒಂದು ಕಡೆಗೆ ನಿಲ್ಲುತ್ತೇನೆ, ಆದರೆ ನಾನು ಯುದ್ಧ ಮಾಡೋದಿಲ್ಲ. ನಿರಾಯುಧನಾಗಿ ನನ್ನನ್ನು ಒಪ್ಪಿಕೊಂಡ ಪಕ್ಷಕ್ಕೆ ಸಹಾಯ ಮಾಡುತ್ತೇನೆ. ಇನ್ನೊಂದು ಕಡೆಯಲ್ಲಿ ನನ್ನ 10 ಲಕ್ಷ ಮಕ್ಕಳು ಒಳ್ಳೆಯ ವೀರರು, ಶೂರರು, ಶಸ್ತ್ರಾಸ್ತ್ರ ಬಲ್ಲವರು ಆಗಿದ್ದಾರೆ. ಅವರನ್ನು ನಾನು ಇನ್ನೊಂದು ಪಕ್ಷಕ್ಕೆ ಕಳಿಸ್ತೇನೆ. ಅರ್ಜುನನು ಚಿಕ್ಕವನಾದ್ದರಿಂದ ಎರಡರಲ್ಲಿ ಒಂದನ್ನು ಆರಿಸುವ ಅವಕಾಶವನ್ನು ಮೊದಲು ಅವನಿಗೆ ಕೊಡ್ತೇನೆ. ಅವನು ಬಿಟ್ಟು ಉಳಿದದ್ದನ್ನು ದುರ್ಯೋಧನ ನೀನು ಸ್ವೀಕರಿಸಬೇಕು ಅಂತ ಹೇಳ್ತಾನೆ. ಆಗ ಬೇರೆ ಪರ್ಯಾಯವಿಲ್ಲದೆ ದುರ್ಯೋಧನನು ಒಪ್ಕೊಳ್ತಾನೆ. ಆದರೂ ಎಲ್ಲಿ ಅರ್ಜುನ ಸೈನ್ಯವನ್ನು ಬೇಡಿಕೊಳ್ಳುವನೋ ಎಂಬ ಭಯ ಅವನ ಮನಸ್ಸಿನಲ್ಲಿತ್ತು. ಏಕೆಂದರೆ ನಿರಾಯುಧನಾದ ಕೃಷ್ಣನು ನಮಗೇನು ಸಹಾಯ ಮಾಡ್ತಾನೆ? ಆಗ ಅರ್ಜುನ ಹೇಳ್ತಾನೆ, ಶ್ರೀಕೃಷ್ಣ, ನಾವು ವನವಾಸದಿಂದ ಈಗ ಹಿಂತಿರುಗಿದ್ದೇವೆ. 10 ಲಕ್ಷ ಸೈನ್ಯಕ್ಕೆ ಊಟ ಹಾಕುವ ಗತಿ ನಮಗಿಲ್ಲ. ನಾವು ದೀನರು. ಶ್ರೀಕೃಷ್ಣ, ನೀನು ದೀನರಕ್ಷಕನು. ಆದ್ದರಿಂದಾಗಿ ನೀನು ನಿರಾಯುಧನಾದರೂ ಅಡ್ಡಿಯಿಲ್ಲ, ನಿನ್ನನ್ನೇ ನಾನು ಆರಿಸುತ್ತೇನೆ ಅಂತ ಹೇಳ್ತಾನೆ.
ಆಗ ದುರ್ಯೋಧನನ ಮುಖ 10 ಲಕ್ಷ ಸಿಕ್ಕಿದ ಸೈನ್ಯ ಸಿಕ್ಕಿದ್ದರಿಂದ ಸಂತೋಷವಾಗಿ ಸಂತೋಷದಿಂದ ಹೊರಟು ಹೋಗ್ತಾನೆ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ವಸ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.